ನಾಯಕ ಲಾಯರ್ ಮಾಡ್ತಾ ಇದ್ರು ಶಿವಮೊಗ್ಗದವರು ನಾನು ಅವ್ರ ಮೇಲೆ ಮಾನದಷ್ಟು ಮೊಕದ್ದೊಮ್ಮೆ ಹಾಕಿದ್ದೀನಿ ಅವರೂ ನನ್ನ ಮೇಲೆ ಬಾಸ್ಟ್ ಬಾರನಷ್ಟು ಮೊಕದ್ದಮೆ ಹಾಕಿದ್ದೀನಿ ನಿನ್ನೆಲ್ದ ಮೊನ್ನೆ ಮಾನ ನನ್ನ ಮೇಲೆ ಅವರು ಹಾಕಿದ್ದಂಥ ಬಾರ ನಷ್ಟ ಮೊಕದ್ದೊಮ್ಮೆಗೆ ಏನೂ ಬೆಲೆ ಇಲ್ಲ ಅಂತ ಅದನ್ನು ಪೂರ್ಣ ಕೋರ್ಟ್ ರದ್ದು ಮಾಡಿದೆ ಅನ್ನೋಂಥ ಸಂತೋಷದ ವಿಚಾರವನ್ನು ಇದನ್ನು ರಾಜ್ಯದ ಜನಕ್ಕೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನನಗೇನು ಇದರಲ್ಲಿ ದೋಷ ಇಲ್ಲ ತುಂಬ ಸ್ಪಷ್ಟವಾಗಿ ನೆನ್ನೆಲ್ದ ಮೊನ್ನೆ ಐದನೇ ತಾರೀಕು ಬಂದು ಕಾಣುತ್ತೆ ಐದು ಏಳಕ್ಕೆ ಜಡ್ಜ್ಮೆಂಟ್ ಬಂದಿದೆ ಇದರಲ್ಲಿ ಅವ್ರು ಮಾಡಿದಂಥ ಆಪಾದನೆ ಮಾನಷ್ಟು ಮೊಕದ್ದಮೆ ಮಾಡಿದ್ದಕ್ಕೆ ಏನೂ ಅರ್ಥ ಇಲ್ಲ ಮತ್ತು ಅವ್ರು ನನ್ನ ಮೇಲೆ ಆಪಾದನೆ ಮಾಡಿದ್ದು ಎಲ್ಲ ಕೇಸ್ಗಳು ಈಗಾಗಲೇ ಖುಲಾಸೆ ಆಗಿದೆ ಸರ್ ದ ಕೋರ್ಟ್ ಆಫ್ ದಿ ಅಡಿಷನಲ್ ಚೀಫ್ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಬೆಂಗಳೂರು ಇದು ಒಂದು ಈ ನಾವು ಹಾಕಿರೋಂಥ ಅವ್ರ ಮೇಲೆ ಹಾಕಿದ್ದೀವಿ ಮಾನವಷ್ಟು ಮೊಕದ್ದಮೆ ಪ್ರತಿ ಸರಿ ನಮಗೆ ತೊಂದರೆ ತೊಂದರೆ ಕೊಡ್ತಾರೆ ಆ ಕೇಸಿದೆ ಈ ಕೇಸಿದೆ ಅನ್ನೋದರದಲ್ಲಿ ತೊಂದರೆ ಕೊಡ್ತಾ ಇದ್ರು ಅದಕ್ಕೋಸ್ಕರ ಸುಮ್ಮನೆ ಸುಮ್ಮನೆ ತೊಂದರೆ ಕೊಡ್ತಿದ್ದಾರೆ ನಮ್ಮ ಮೇಲಿಂದ ನಾವು ಅವ್ರ ಮೇಲೆ ಕೇಸ್ ಹಾಕಿದ್ದೀವಿ ಅದು ಇನ್ನೊಂದು ವಾರದಲ್ಲಿ ಅದರದ್ದು ಕೂಡ ಚಾಲು ಆಗುತ್ತೆ ಬಿಜೆಪಿ ಚರ್ಚೆ ಆಯಿತು ಸರ್ ನೋಡಿ ಇವರೇ ನಾನು ಭಾರತೀಯ ಜನತಾ ನಲ್ಲಿ ಇದ್ದೀನಿ ಮುಂಚೆಯಿಂದ ಇದ್ದೀನಿ ಈಗೂ ಇದ್ದೀನಿ ಮುಂದೂ ಇರ್ತೀನಿ ನಾನು ಈ ರೀತಿ ಮೊದಲೇ ಹೇಳಿಕೆ ಕೊಟ್ಟಿದ್ದನ್ನು ನಾನು ಬಿ ಜೆ ಪಿ ಹೋಗಿಬಿಡ್ತೀನಿ ಅನ್ನೋಂಥ ಒಂದು ರೀತಿಯ ಅಭಿಪ್ರಾಯ ಬರೋ ರೀತಿಯಲ್ಲಿ ಕೆಲವು ಪತ್ರಿಕೆಗಳಲ್ಲಿ ಟಿ ವಿ ಟಿ ವಿನಲ್ಲಿ ಬಂದಿದೆ ನಾನು ತುರಂತ ತುರ್ತಾಗಿ ಬಿ ಜೆ ಪಿ ಸೇರೋಂಥ ಯೋಚನೆ ನಾನು ಮಾಡೋಕ್ಕೋಗಿಲ್ಲ ಯಾವ ವಿಚಾರಕ್ಕೋಸ್ಕರ ಯಾವ ಸಿದ್ಧಾಂತಕ್ಕೋಸ್ಕರ ನಾನು ಚುನಾವಣೆ ಸ್ಪರ್ಧೆ ಮಾಡಿದೆ ಒಂದೇ ಕುಟುಂಬದ ಕೈಯಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇರೋದು ತಪ್ಪು ಇದು ನಾನು ಹೇಳಿದ್ದಲ್ಲ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದರು